ಸಾಧನೆಗೆ ಶಿಕ್ಷಣ ಒಂದೇ ದಾರಿಯಲ್ಲ, ಹಲವು ದಾರಿಗಳಿವೆ ಎನ್ನುವುದಕ್ಕೆ ನಮ್ಮ ನಡುವೆ ಸಾಕಷ್ಟು ಉದಾಹರಣೆಗಳಿವೆ. ಮೂರನೇ ತರಗತಿ ಕಲಿತ ಯುವಕನೋರ್ವ ಮೀನುಗಾರಿಕೆಯಲ್ಲಿ ಹೊಸ ಕ್ರಾಂತಿ ಮಾಡುವ ಮೂಲಕ ಅತ್ಯುತ್ತಮ ಮೀನು ಕೃಷಿಕ ರಾಷ್ಟ್ರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಈ ಕುರಿತು ಒಂದು ವರದಿ.
ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ತಲ್ಲೂರು ಗ್ರಾಮದ ಪ್ರಗತಿಪರ ಮೀನು ಕೃಷಿಕ ರವಿ ಖಾರ್ವಿ ಕೇಂದ್ರ ಸರ್ಕಾರದ ಮೀನುಗಾರಿಕೆ, ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಸಚಿವಾಲಯ ನೀಡುವ ಸಮುದ್ರದ ಮೀನು ಕೃಷಿ ಪ್ರಶಸ್ತಿಗೆ ಭಾಜನರಾಗುವ ಮೂಲಕ ಉಡುಪಿ ಜಿಲ್ಲೆಯ ಹಲವು ಮೀನು ಕೃಷಿಕರಿಗೆ ಮಾದರಿಯಾಗಿದ್ದಾರೆ. ಕುಂದಾಪುರ ತಾಲೂಕಿನ ಪಂಚಗಂಗಾವಳಿ ನದಿಯಲ್ಲಿ ಸದಾಕಾಲ ನೀರಿನ ನಡುವೆ ಕಾಣಿಸಿಕೊಳ್ಳುವ ಯುವಕ ರವಿ ಖಾರ್ವಿ ತಾನು ಮೀನು ಸಾಕಾಣಿಕೆ ಮಾಡುವ ಜೊತೆಗೆ ಇತರರಿಗೂ ಮೀನು ಸಾಕಾಣಿಕೆಯ ದಾರಿಗಳನ್ನ ಹೇಳಿಕೊಟ್ಟು ಅವರ ಬದುಕಿಗೆ ದಾರಿದೀಪವಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅತ್ಯುತ್ತಮ ಮೀನು ಕೃಷಿಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಸಣ್ಣ ಪ್ರಮಾಣದ ಪಂಜರ ಕೃಷಿ ಮೀನುಗಾರಿಕೆಯ ಪ್ರಾತ್ಯಕ್ಷಿತೆಯಿಂದ ಪ್ರೋತ್ಸಾಹಗೊಂಡ ರವಿ ಖಾರ್ವಿ ಜಲಕೃಷಿಯ ಬಗ್ಗೆ ಮತ್ತಷ್ಟು ಸ್ಫೂರ್ತಿ ಪಡೆದು ಪೂರ್ಣಾವಧಿಯ ಪಂಜರ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಮ್ಮ ಪಂಜರಗಳಲ್ಲಿ ಕಂಬೇರ, ಕೊರಡಿ, ಬಾರೆ ಮೀನು ಮಾತ್ರವಲ್ಲದೆ ನದಿಯಲ್ಲಿ ಸಿಗುವ ಪಚ್ಚೆಲೆ, ಜಡ್ಡುಮಳ್ಳಿ, ಎಸಳು ತಳಿಗಳನ್ನ ಬೆಳೆಸಿ ಪ್ರಗತಿಪರ ಕೃಷಿಕರಾಗಿ ಹೊರಹೊಮ್ಮಿದ್ದಾರೆ. ರವಿ ಖಾರ್ವಿ ಅವರ ಕೆಲಸಕ್ಕೆ ಕೇಂದ್ರೀಯ ಸಮುದ್ರ ಮೀನುಗಾರಿಕೆಯ ಸಂಸ್ಥೆ ವಿಜ್ಞಾನಿ ರಾಜೇಶ್ ಸೇರಿದಂತೆ ಇತರ ಮೀನುಗಾರ ಸಹೋದ್ಯೋಗಿಗಳು ಅಭಿನಂದಿಸಿದ್ದಾರೆ. ದೂರದರ್ಶನದೊಂದಿಗೆ ರವಿ ಖಾರ್ವಿ, ಕಳೆದ 10 ವರ್ಷಗಳಿಂದ ಪಂಜರ ಮೀನಿನ ಕೃಷಿ ಮಾಡುತ್ತಿದ್ದೇನೆ. ಈ ಕೃಷಿಯಲ್ಲಿ ಕರುಡಿ, ಬಾರೆ ಮೀನು, ಎಂಬೇರೆ, ಪಂಪೇನು, ಜಡ್ಡುಮಳ್ಳಿ, ಎಸಳುಮಳ್ಳಿ, ಪಚ್ಚೆಲೆ ಸೇರಿದಂತೆ ವಿವಿಧ ಮೀನು ಕೃಷಿ ಮಾಡುತ್ತಿದ್ದು ಉತ್ತಮ ಆದಾಯವನ್ನ ಗಳಿಸುತ್ತಿದ್ದೇನೆ. ತಮ್ಮ ಈ ಯಶಸ್ಸಿಗೆ ಮೀನುಗಾರಿಕೆ ಇಲಾಖೆ ಸಲಹೆ ಸಹಕಾರವೂ ಇದೆ ಎಂದರು.
ಟ್ರ್ಯಾಪ್ ಕಲ್ಚರ್ ಅಂದೇಳಿ ನಾನೊಂದ್ಸರಿ ಕೇರಳದಲ್ಲಿ ನೋಡಿದ್ದೆ ನಾನು. ಅದರಿಂದ ನಮಗೆ ಸುಮಾರು ನಮ್ಗೆ ಸೀಡ್ ವೈಲ್ಡ್ ಅಂದ್ರೆ ನಾವೀಗ ಹೊಳೆಯಲ್ಲಿ ಯಾವ ಯಾವ ಮೀನು ಸಿಗತ್ತಾ ಅದನ್ನೇ ಹಿಡಿದು ನಾವು ನಮ್ಮ ಕೇಜಲ್ಲಿ ನಾವು ಸಾಕೊಂಡು ಈಗ ಒಳ್ಳೆ ಆದಾಯ ಬರ್ತಿತ್ತು.
ರವಿ ಅವರ ಸಂಬಂಧಿ ಸುಬ್ರಾಯ್ ಪಾಟೀಲ್ ಕಳೆದ 30 ವರ್ಷಗಳಿಂದ ಮೀನುಗಾರಿಕೆಯಲ್ಲಿ ತೊಡಗಿಕೊಂಡಿದ್ದು, ರವಿ ಜೊತೆ ಸೇರಿ ಕಳೆದ 10 ವರ್ಷಗಳಿಂದ ಪಂಜರ ಕೃಷಿಯಲ್ಲಿ ತೊಡಗಿದ್ದೇನೆ. ಹೊಸ ತಂತ್ರಜ್ಞಾನದಿಂದ ಮೀನಿನ ಕೃಷಿಯಲ್ಲಿ ಹೆಚ್ಚು ಇಳುವರಿ ಪಡೆಯಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ನಾನು 30 ವರ್ಷದಿಂದ ನಾವು ಅಣ್ಣ ತಮ್ಮಂದ್ರೆ ಈ ವ್ಯಾಪಾರವನ್ನು ಮಾಡ್ತಾ ಇದ್ದೆ, ಮಳೆ ವ್ಯಾಪಾರ. ಇದರಲ್ಲೇ ನಾವು ಜಾಬಿನ ಮಳೆ ಬೇರೆ ಕಡೆಯಿಂದ ಎಲ್ಲ ಮಳೆ ನಾವು ತರಿಸಿ ಈ ವ್ಯಾಪಾರವನ್ನು ಮಾಡ್ತಾ ಇದ್ದೇವೆ. ನಾವು ಗೋವಾದಲ್ಲಿ ಸಹ ಸುಮಾರು ವರ್ಷ, ಒಂದು 20 ವರ್ಷ ಗೋವಾದಲ್ಲಿ ವ್ಯಾಪಾರ ಮಾಡಿದ್ವಿ. ರವಿಯವರು ಹೇಗೆ ಅಡ್ಡಿಲ್ವ ಮಾಡಬೇಕಾ, ಅವರು ಒಳ್ಳೆ ಹೇಳ್ತಾರೆ ಮಾಡಿ ನೀವು ನೀರಿನ ಫಸ್ಟ್ ನೋಡ್ಕೊಳ್ಳಿ ಅಂತ ಹೇಳ್ತಾರೆ, ನೀರು ಹೇಗೆ ಇದೆಲ್ಲ.
ಪಂಜರ ಮೀನಿನ ಕೃಷಿಕ ರಘು ಕಳೆದ 4 ವರ್ಷಗಳಿಂದ ಪಂಜರ ಮೀನು ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದೇನೆ. ಅದಕ್ಕೆ ಬೇಕಾದ ಕರುಡಿ, ಕಂಬೇರೆ ಸೇರಿದಂತೆ ಇತರ ಮೀನಿನ ತಳಿಗಳು ರವಿ ಖಾರ್ವಿ ಅವರಿಂದಲೇ ಖರೀದಿಸಿದ್ದೇನೆ ಎಂದು ಹೇಳಿದರು.
ನಮ್ಗೆ ಆಲ್ರೆಡಿ 2 ಗೂಡಿದೆ, ಪಂಜರ ಗೂಡಿದೆ. 4 ವರ್ಷದಿಂದ ನಾವು ಸಾಕ್ತಾ ಇದ್ದೀವಿ. ಇದು ಅದಕ್ಕೆ ಬೇಕಾಗುವ ಮೀನು ಮರಿಗಳೆಲ್ಲ ರವಿ ಹತ್ರ ನಾವು ಪರ್ಚೇಸ್ ಮಾಡ್ತಿದ್ವಿ. ಕುಯ್ಡ ಮತ್ತು ಕೆಂಬೇರಿ ಎರಡು ಮೀನು ಸಾಕಿದ್ದೀವಿ. ನಮಗೆಲ್ಲ ಏನು ಹೆಲ್ಪ್ ಬೇಕು ಎಲ್ಲ ಅವ್ರ ಹತ್ರನೇ ಹೇಳಿ, ಎಲ್ಲ ಅವ್ರ ಹತ್ರನೇ ಸಪೋರ್ಟ್ ಮಾಡಿ ಆಫೀಸರ್ಗಳೆಲ್ಲ ಬಂದು ನೋಡ್ಕೊಂಡು ಹೋದರು.
ಇನ್ನೋರ್ವ ಮೀನು ಕೃಷಿಕ ದಾಮೋದರ್ ಪಾಟೀಲ್ 3 ಪಂಜರಗಳಲ್ಲಿ 3000ಕ್ಕೂ ಅಧಿಕ ಮೀನು ಮರಿಗಳನ್ನ ಸಾಕುತ್ತಿದ್ದೇನೆ. ರವಿ ಖಾರ್ವಿ ಅವರ ಮಾರ್ಗದರ್ಶನದಲ್ಲಿ ಈ ಕೃಷಿಯಲ್ಲಿ ತೊಡಗಿಸಿಕೊಂಡಿರುವುದಾಗಿ ಹೇಳಿದರು.
3 ಕೆಜಿಯಲ್ಲಿ ಸಹ ಒಂದು 3000 ಮೀನಿದೆ, 3000. ಈಗ ಅಡ್ಡಿಲ್ಲ, ಒಳ್ಳೆ ಗ್ರೋತ್ ಬಂದಿದೆ ಎಲ್ಲ ಮೀನು. ಮತ್ತು ಕೆಲವೆಲ್ಲ ಐಡಿಯಾ ಎಲ್ಲ ರವಿ ಖಾರ್ವಿ ಅವರು ಹೇಳಿದ್ದಾರೆ ನಮಗೆ. ಅವರ ಐಡಿಯಾ ತಕ್ಕಂಗೆ ನಾವು ನಡೀತಿದ್ದೇವೆ ಈಗ.
ಮೀನುಗಾರಿಕೆಯ ವಿಜ್ಞಾನಿ ರಾಜೇಶ್ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳನ್ನು ರವಿ ಖಾರ್ವಿ ಅವರಿಗೆ ಮನವರಿಕೆ ಮಾಡಿಕೊಡಲಾಗಿತ್ತು. ರಾಷ್ಟ್ರಮಟ್ಟದಲ್ಲಿ ಅತ್ಯುತ್ತಮ ಮೀನು ಕೃಷಿಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಜೊತೆಗೆ ಇತರ ಮೀನು ಕೃಷಿಕರನ್ನು ಪ್ರೋತ್ಸಾಹಿಸುತ್ತಿದ್ದಾರೆ ಎಂದು ತಿಳಿಸಿದರು.
ಮೊಟ್ಟ ಮೊದಲನೇ ಬಾರಿಗೆ ನಾವು ಅವರೊಟ್ಟಿಗೆ NFDB ಇಂದ ಬಂದಂಥ ಒಂದು ಸ್ಕೀಮಲ್ಲಿ ಕೆಲಸ ಮಾಡ್ತಾಯಿದ್ವಿ. ಅವರು ನಮ್ಮಿಂದ ಕೇಜ್ಗಳನ್ನ ಪಡ್ಕೊಂಡು ಕುರುಡಿ ಮೀನುಗಳನ್ನು ಸಾಕಷ್ಟು ಬೆಳೆಸಿ ಒಳ್ಳೆಯ ರೀತಿಯಲ್ಲಿ ಅವರು ಲಾಭವನ್ನು ಮಾಡಿದರು.
3ನೇ ತರಗತಿಯಲ್ಲಿ ಕಲಿತ ಯುವಕ ಮೀನುಗಾರಿಕೆಯಲ್ಲಿ ಹೊಸ ಕ್ರಾಂತಿ ಮಾಡುವ ಮೂಲಕ ಇತರರಿಗೂ ಮೀನು ಕೃಷಿಯಿಂದ ಆಗುವ ಪ್ರಯೋಜನಗಳ ಕುರಿತು ಮಾಹಿತಿ ನೀಡುವ ಮೂಲಕ ಮಾದರಿಯಾಗಿದ್ದಾರೆ.